ಕರುನಾಡ ಕಲಾರತ್ನ challenging star darshan ಅವರ ನಲವತ್ತನೇ ಹುಟ್ಟುಹಬ್ಬ. ತಮ್ಮ ಹುಟ್ಟುಹಬ್ಬವನ್ನ ಅಭಿಮಾನಿಗಳ ದಿನವೆಂದೇ ಹೇಳುವ ದರ್ಶನ್ ಬರ್ತ್ಡೇ ಜೊತೆಗೆ ಹದಿನೈದು ವರ್ಷಗಳಲ್ಲಿ ನಲವತ್ತೆಂಟು ಸಿನಿಮಾಗಳನ್ನ ಮಾಡಿದ ಸಂತಸದಲ್ಲಿ ಇದ್ದಾರೆ. ಅಷ್ಟೇ ಅಲ್ಲದೆ ದಾಸ್ ದರ್ಶನ್ ಅವರ ಅಭಿಮಾನಿಗಳು ಮಾತ್ರವಲ್ಲದೆ ಸ್ಯಾಂಡಲ್ವುಡ್ನ ಹಲವು ತಾರೆಯರು ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸಿದ್ದಾರೆ ದರ್ಶನ್ ಅವರಿಗೆ. ಬೆಳ್ಳಿತೆರೆ ಯಾರೆಲ್ಲ ವಿಶ್ ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ. ನಟ ಚಿರಂಜೀವಿ ಸರ್ಜಾ ದರ್ಶನ್ ಅವರು ದರ್ಶನ್ ಅವರಿಗೆ ಹ್ಯಾಪಿ ಬರ್ತ್ಡೇ ಎಂದು ವಿಶ್ ಮಾಡಿ ಅವರ ಎಲ್ಲಾ ಕನಸುಗಳು ನನಸಾಗಲಿ, ಅವರಿಗೆ ದೇವರ ಆಶೀರ್ವಾದ ಸಂಪೂರ್ಣವಾಗಿ ಇರಲಿ ಎಂದು ಟ್ವೀಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ನವರಸ ನಾಯಕ ಜಗ್ಗೇಶ್ ಅವರು ಕೂಡ ನಲ್ಮೆಯ ಕಲಾಬಂಧು ದರ್ಶನ್ಗೆ ಬರ್ತ್ಡೇ ವಿಶಸ್ ಜೊತೆ ನೂರು ವರ್ಷ ಕನ್ನಡಿಗರನ್ನ ರಂಜಿಸಲಿ ಎಂದು ಹಾರೈಸಿದ್ದಾರೆ. ಇನ್ನು ಸ್ಪೆಷಲ್ ಸ್ಟಾರ್ ಧನಂಜಯ್ ಅವರು ತಮ್ಮ ಸ್ಫೂರ್ತಿ ನಟನೆಗೆ ಹೀಗೆ ರಾಕ್ ಆಗಿರಿ ಎಂದು ಶುಭಾಶಯಗಳನ್ನ ತಿಳಿಸಿದ್ದಾರೆ. ನಿರ್ದೇಶಕ ಪವನ್ ಒಡೆಯಾರ್ ಚಾಲೆಂಜ್ಗಳ ಕಿಂಗ್ ದರ್ಶನ್ ಸರ್ಗೆ ಎಲ್ಲಾ ಕನಸುಗಳು ನನಸಾಗಲಿ ಎಂದು ಟ್ವೀಟ್ ಮಾಡಿದ್ದಾರೆ. ನಟಿ ಹರ್ಷಿಕಾ ಪೂಣಚ್ಚ ದರ್ಶನ್ ಅವರಿಗೆ ಬರ್ತ್ಡೇ ವಿಶಸ್ ಜೊತೆಗೆ ಈ ವರ್ಷವೂ ಸೂಪರ್ ಡೂಪರ್ ಹಿಟ್ಗಳನ್ನ ಕೊಡಲಿ ಎಂದು ಹೇಳಿದ್ದಾರೆ. ಸದ್ಯಕ್ಕೆ ದರ್ಶನ್ ಮಿಲನ್ ಪ್ರಕಾಶ್ ಅವರ ತಾರಕ ಮುಗಿಸಿ ನಂತರ ತರುಣ್ ಸುಧೀರ್ ಅವರ ಚಿತ್ರದಲ್ಲಿ ನಟಿಸುವುದಾಗಿ ಹೇಳಿದ್ದಾರೆ. Roaring star Srimurali happy birthday Dashu, ಅದ್ಭುತ ವರ್ಷ ಇದಾಗಿರಲಿ ನಿಮಗೆ ಎಂದು ಹಾರೈಸಿದ್ದು, ಫನ್ ಎಂದಿಗೂ ನಿಮ್ಮ ಜೀವನದ ಜೊತೆಯಾಗಿರಲಿ ಎಂದು ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ನಟಿ ಪ್ರಣೀತಾ ಸುಭಾಷ್ ಪ್ರೆಸ್ ಮೀಟ್ ಒಂದರ ಜೊತೆಯಲ್ಲಿ ದರ್ಶನ್ ಅವರ ಜೊತೆಗೆ ಇದ್ದ ಫೋಟೋವನ್ನ ಇಟ್ಟು ಶುಭಾಶಯಗಳನ್ನ ತಿಳಿಸಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.